ನಮ್ಮೂರ್ ಹಿರಿಯ ತಿಂಗ್ ಗೌರವ ಕೊಡ್ತಿದ್ರು ಈಗ್ಲವ್ರು ಗಾಂಡಿ ಹೊರ ಕಾಣ್ತಿದ್ರು ತಾಳೆ ಈಗ್ಲವ್ರು ಹಿರಿಯರ್ ಬಂದ್ ತೆಮೇಲೆ ಸೆರಗೋರ ಅಂತ ಈಗ ಹೇಳಿದ್ರಿ ಏನಂತ ಗುರುತನ್ರಿ ಅವ್ರು ಯಾಕ ಓಡಾಕ ಕೊಟ್ಟ ನನ್ನ ಅರಿಬಿನ ಹಿರಿಯ ಮನುಷ್ಯ ಅಂತ ತೆರವು ಹೊರ ತೆಲಿ ಮೇಲೆ ಸೆರ ಹೊರಬೇಕಂತ ನಾ ಹೊರತ್ರಿ ನೋಡು ಅಂತಾರ ಈಗ್ಲವ್ರ ಅದಕ್ಕ ಆಗ್ಲವ್ರ ಬೇದ್ ಹೇಳಿದ್ರು ಬುದ್ಧಿ ಹೇಳ್ದಂಗ ಅಂತಿದ್ರು ಸರ್ ಈಗ್ಲವ್ರ ಬೇದ್ ಹೇಳಿದ್ರು ಬುದ್ಧಿ ಹೇಳ್ದಂಗಲ್ಲ ಹಂಗ ಹೇಳಿದ್ರು ಈಗ್ಲಾರ್ ಮಾತು ಕೇಳುದಿಲ್ಲ ಅದಕ್ಕ ಈಗ್ಲಾರ ಹೆಂಗ ಆಡ್ತಿದ್ರು ಮಧ್ಯಾಕ್ ತಾಯಿಗಳು ಹೆಂಗಾಡ್ತಿದ್ರು ಅಂತಂದ ಬಿಸುಕಲ್ ಪದ ಈಗೆಲ್ಲ ನಸಿ ಬಿಟ್ಟಲ್ಲ ಅದಕ್ ಆ ಬಿಸುಕಲ್ ಪದ ನಿಮ್ ಮುಂದ್ ಹಾಡ್ ಹೇಳ್ತು ಅಂದ್ ಸಾಲು ಸರ ಕೇತ್ರ ಲಕ್ಷ್ಮ್ ಮಧ್ಯಾಕ್ ತಾಯಿಗಳು ತುಂಬ ಸರಿಗ ಹಾಕಿ ಕಲ್ಲಿ ಮುಕ್ ಹಾಕಿದ್ರೆ ಕೈಲಾಸ ಐತ್ರ ಪರಮಾತ್ಮ ಬಾಗಲ್ದ ಕೊಂತು ಊಸ ಹಾಕೊಂಡ್ ಹಾಡ್ತಿದಂ ಆ ಹಾಡ್ ಕೇಳ ಪರಮಾತ್ಮ ಯಾವ ರೂಪದಾಗ ಬರ್ತಾನ ಗುರುತಾಗೋದ್ ಸರ ಅದಕ್ಕೆ ಈ ಹಾಡು ನೋಳಗ್ ಎಷ್ಟ ಆಗ್ತೀರಿ ತಾಯಿಗಳ ಮಧ್ಯಾಕ್ಳ ತಾಯಿಗಳು ಆಡೋದು ಈಗಲಾರ ಆಡೋದಿಕ್ಕ ಹೇಳ್ತೀನಿ

గురిగి అంత ఆకీ ఈ ఆడతీ మడ్తా హింగట్ట మక్ అదక హంగ్ అతి చుచి చుచ్చ ఆడతీ ఇక హంగ్ ఆడతాడు అంద్రీ తిల్క ദ്രരാക്ഷി ഹണ്ണ <litti> <laughs> <hadi>. <meals� ,rolCR2> <pu> <Laura> தராச பாட உட்டி டங்கி டங்கி தருட தராட்சி அண்ணா ஜரத பாண மோனே டங்கி டாங்கி குந்ததா பஞ்சி நானே வே துட சாக்சி அண்ணா ஜரத மோனிகே பங்சியே மணியாக பங்காரே தவளக்கல்ல பந்து குட்டாக